ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ನಾನು ಕಳೆದ ವಿಡಿಯೋದಲ್ಲಿ ಕೆಲವೊಂದು ವಿಷಯಗಳು ನಿಮ್ಮ ಹತ್ರ ಹೇಳಿದ್ದೆ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ಕೂಡ, ಹನ್ನೆರಡು ಗಂಟೆ ರಾತ್ರಿ ಹನ್ನೆರಡು ಗಂಟೆ ತನಕನೂ ಮೆಸೇಜ್ ಹಾಕ್ತಾನೇ ಇದ್ರಿ. ನಾನಾದರೆ ಅಷ್ಟು ರಾತ್ರಿ ನಿಮಗೆ ಮೆಸೇಜ್ ಆಗಲಿ ಅಥವಾ ಉತ್ತರ ಆಗಲಿ ಹೇಳೋಕ್ಕಾಗಿಲ್ಲ. ಆದರೆ ಬೆಳಗ್ಗೆ ನಿಮಗೆಲ್ಲರಿಗೂ ಯಾವ ರೀತಿ ನಿಮ್ಗೆ ಉತ್ತರ ಕೊಡಬೇಕು, ಏನಕ್ಕಾಗಿ ಆ ರೀತಿ ಹೇಳಿರೋದು ಅನ್ನೋದು ನಿಮಗೆಲ್ಲ ನಾನು ದಯವಿಟ್ಟು ಎಲ್ಲ ಹೇಳಿದ್ದೀನಿ. ಈಗೆಲ್ಲ ನಿಮಗೆ ಅರ್ಥವಾಗಿದೆ ಅಂದ್ಕೊಂಡಿದ್ದೀನಿ. ಯಾಕೆ ಆ ರೀತಿ ಮಾಡಿರೋದು, ಏನಕ್ಕಾಗಿ, ಏನಕ್ಕೆ ನಡೀತು ಅನ್ನೋದು ಉದ್ದೇಶಕ್ಕೆ ನಾನು ನಿಮ್ಗೆ ಹೇಳಿದ್ದೀನಿ. ಅದಕ್ಕೆ ಪರಿಹಾರ ಕೂಡ ನಿಮ್ಗೆ ಅದನ್ನು ಹೇಳಿದ್ದೀನಿ. ಈಗ ಒಂದು ದೇವಸ್ಥಾನಗಳು ಇಂಪ್ರೂವ್ಮೆಂಟ್ ಆಗಿಲ್ಲ, ಜನ ಆಕರ್ಷಣೆ ಇಲ್ಲ, ಈ ರೀತಿ ಜಾತ್ರೆಯಾಗಿ ನಡೀತಿತ್ತು. ಈಗ ಜಾತ್ರೆನೂ ಇಲ್ಲ, ಏನೂ ಇಲ್ಲ. ಎಲ್ಲೋ ಒಬ್ಬರೋ ಇಬ್ಬರೋ ಬರ್ತಾರೆ. ಇವಾಗ ದೇವಸ್ಥಾನ ನಾವು ನಡೆಸೋದೇ ನಮಗೆ ಸಾಕಷ್ಟು ಕಷ್ಟ ಆಗ್ಬಿಟ್ಟಿದೆ. ಈ ರೀತಿ ಅದ್ಧೂರಿಯಾಗಿ ನಡೀತಿರೋ ದೇವಸ್ಥಾನ ಜಾತ್ರೆ ಈಗ ಯಾವುದೂ ಇಲ್ಲದೆ ಒಂದು ರೀತಿ ಮಂಕಾಗಿ ಕೂತ್ಕೊಂಡಿದೆ. ಯಾವುದೂ ನಮಗೆ ಅಲ್ಲಿ ಪೂಜೆ ಮಾಡಲಿಕ್ಕೇ ನಮಗೆ ಒಂಥರ ಮನಸ್ಸು ಒಪ್ಕೊಳ್ತಾ ಇಲ್ಲ. ಏನೇ ಪೂಜೆ ಮಾಡೋಲ್ಲ, ಒಬ್ಬರು ಬಂದು ನೋಡೋರಿಲ್ಲ. ಒಂದು ಪೂಜೆ ಪುಸ್ಕಾರಕ್ಕೆ ನಾವು ಪ್ರತಿಯೊಂದನ್ನು ಎಲ್ಲ ತಂದು ಹಾಕಿ ಮಾಡ್ತಾಯಿದ್ದೀವಿ. ಅಲ್ಲಿ ಆದಾಯ ಅನ್ನೋದಕ್ಕಿಂತ ಜನ ಭಕ್ತಾದಿಗಳು ಬಂದಾಗ ನಮಗೂ ಒಂದು ಖುಷಿ ಆಗುತ್ತೆ. ಈಗ ಅಂಥ ಭಕ್ತಾದಿಗಳು ಯಾರೂ ಇಲ್ಲ. ಮತ್ತು ಅಲ್ಲಿ ಕೂಡ ಕೆಲವೊಂದು ದೇವಸ್ಥಾನಗಳಲ್ಲಿ ಆ ದೇವರು ಏನು ಹೆಣ್ಣು ದೇವರು ಗಂಡು ದೇವರು ವಾಕ್ಯ ಕೂಡ ಸರಿಯಾಗಿಲ್ಲ. ಮತ್ತು ಹೂವು ಕೊಡ್ತಾರೆ, ಅದೇ ಅದು ಹುಸಿ ಹೂವು ಆಗ್ಬಿಡುತ್ತೆ. ಅವರು ಅದರಿಂದ ಏನೋ ಜನ ನಮಗೆ ಈ ರೀತಿ ಅವ್ರಿಗೂ ತಿಳ್ಕೊಂಡು ಬರ್ತಾ ಇಲ್ಲ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದೀರಾ. ಈ ರೀತಿಯಾಗಿ ತೊಂದರೆಗಳಾಗ್ತಾ ಇರುತ್ತೆ. ಈಗಂತೂ ನಮಗೆ ಮನಸ್ಸು ಕೂಡ ನಮಗೂ ಅಲ್ಲಿ ಒಂದು ಖುಷಿ ಇಲ್ಲ, ಸಂತೋಷ ಇಲ್ಲ. ಯಾರಿಗೆ ಹೇಳಬೇಕು, ಏನು ಮಾಡಬೇಕು, ಇಟ್ಕೊಳ್ಳೋದ ಮುಚ್ಚಿಬಿಡೋದ ಅನ್ನೋದು ನಮಗೆ ಯೋಚನೆ ಒದ್ದಾಡ್ತಿದ್ವಿ. ಅದಕ್ಕೊಂದು ಪರಿಹಾರ ಯಾರಾದರೂ ತಿಳಿಸಿ ಅಂತ ಸಾಕಷ್ಟು ಜನ ಕೇಳಿದ್ವಿ. ಯಾರೂ ಸರಿಯಾಗಿ ಉತ್ತರ ಕೊಟ್ಟಿಲ್ಲ ನಮಗೆ. ಯಾರಾದರೂ ಈ ರೀತಿ ಏನು ಮಾಡಬೇಕು, ಇಂಥ ಇದ್ದಾಗ ಅದಕ್ಕೇನು ಮಾಡಬೇಕು ಅಂತ ನೀವು ಕೇಳ್ತಿದ್ರಿ. ಅದಕ್ಕೊಂದು ಚಿಕ್ಕದಾಗಿ, ಭಾಳ ಎಷ್ಟು ದೊಡ್ಡ ಕಷ್ಟನ ಇಷ್ಟು ಚಿಕ್ಕದಾಗಿ ಮಾಡಿದ್ರೆ ಆಗೋಗುತ್ತಾ ಅಂತ ನೀವು ಕೇಳ್ಬೋದು. ಕೆಲವು ದೊಡ್ಡ ದೊಡ್ಡ ಹೋಮಗಳಲ್ಲಿ ಹಾಕ್ದಿರೋದು ಕೆಲವು ಮಂತ್ರದಿಂದ ನಡೆದೋಗುತ್ತೆ. ಅದೇ ರೀತಿ ಇದು ಕೂಡ ಇಂಥ ಕೆಲವೊಂದು ಮಂತ್ರಗಳು, ಕೆಲವೊಂದು ಯಂತ್ರಗಳು ನೀವು ಮಾಡಿಕೊಂಡಾಗ ಇದು ಒಂದು ಕೆಲಸ ನಡೆಯುತ್ತೆ. ಬನ್ನಿ ಇವಾಗ ಅದು ಯಾವುದು, ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನೋಡ್ಕೊಳ್ಳೋಣ.
ವೀಕ್ಷಕರೇ, ಇದನ್ನು ನಾವು ಮಾಡಬೇಕಾದ್ರೆ ಈ ಮಂತ್ರನ ಏಳು ದಿನಗಳವರೆಗೆ ಜಪ ಮಾಡಿ ಸಿದ್ಧಿ ಇಟ್ಕೋಬೇಕು, ಸಿದ್ಧಿ ಮಾಡಿ ಇಟ್ಕೋಬೇಕು. ಆ ಮಂತ್ರ ಯಾವುದು ಅಂತ ನಾನು ಕೊನೆಯದಾಗಿ ಹೇಳ್ತೀನಿ. ಸಿದ್ಧಿ ಮಾಡಿ ಇಟ್ಕೋಬೇಕಾಗುತ್ತೆ. ಈ ಪ್ರಯೋಗ ಕಾಲದಲ್ಲಿ ಇದನ್ನು ಯಾವಾಗ ನೀವು ಕಾರ್ಯ ರೂಪಕ್ಕೆ ತರ್ತೀರ, ಅಂದರೆ ಪ್ರಯೋಗ ಯಾವಾಗ ಮಾಡ್ತೀರೋ ಅವತ್ತು ನಿಮಗೆ ಈ ಬಿಲ್ವ ಮರ ಬರುತ್ತಲ್ವ, ಬಿಲ್ವ ವೃಕ್ಷ ಅಥವಾ ಬಿಲ್ವ ಮರ ಅಂತ ಹೇಳ್ತೀರ. ಆ ಮುಳ್ಳು, ಅದರಲ್ಲಿ ಮುಳ್ಳು ಬರುತ್ತೆ, ಬಿಲ್ವ ಮರದಲ್ಲಿ ಒಂದು ಮುಳ್ಳು ಬರುತ್ತೆ ನೋಡಿ. ಆ ಮುಳ್ಳಿಂದ ಒಂದು ಲೇಖನಿ ಥರ ಮಾಡ್ಕೋಬೇಕು. ಅಂದರೆ ಬರೆಯೋ ಒಂದು ಪೆನ್ನು ಪೆನ್ಸಲ್ ಏನು ಹೇಳ್ತೀವಲ್ಲ ಆ ರೀತಿ ಅದನ್ನು ಬರ್ಕೊ, ಅಂದರೆ ಜಾಸ್ತಿ ಚೂಪ್ ಮಾಡಿಕೊಂಡ್ರೂ ಕಷ್ಟ ಆಗಿಬಿಡುತ್ತೆ, ಮೀಡಿಯಮಾಗೆ ಒಂದು ಇದಾಗಿ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಈ ನಾನು ಮುಂದೆ ಏನು ಕೊಡ್ತೀನಿ ಆ ಮಂತ್ರನ ಒಂದು ತಾಳೆಗರಿ ತಗೋಬೇಕು. ತಾಳೆಗರಿ ತೊಗೊಂಡು ಅದ್ರ ಮೇಲೆ ಬರಿಬೇಕು. ಈ ಮಂತ್ರ ಏನು ಅದನ್ನು ಒಂದು ತಾಳೆಗರಿ ಮೇಲೆ ಬರಿಬೇಕು. ಬರೆದ ನಂತರ ಅದನ್ನು ಏನು ಮಾಡಬೇಕು, ಅದನ್ನು ಒಂದು ಹಾಲಿನಲ್ಲಿ, ಅಂದರೆ ಶುದ್ಧವಾದ ಹಾಲು ಅಥವಾ ಬಿಳಿ ಹಸುವಿನ ಹಾಲು ಅಥವಾ ಕಪ್ಪು ಹಸುವಿನ ಹಾಲು, ಈ ರೀತಿ ಒಂದೇ ಕಲರ್ ಇರಬೇಕು. ಅದು ಬಣ್ಣ ಬಣ್ಣ ಎಲ್ಲ ಇರಬಾರ್ದು. ಅಥವಾ ಕಂದು ಬಣ್ಣ, ಅಂದರೆ ಬಂಗಾರದ ಬಣ್ಣ ಅಂತ ಹೇಳ್ತೀವಿ ಕೆಲವರು, ಕಂದು ಬಣ್ಣ ಅಂತ ಹೇಳ್ತೀವಿ, ಅಥವಾ ಕಪ್ಪು ಬಣ್ಣ ಅಥವಾ ಬಿಳಿಯ ಬಣ್ಣ, ಈ ಮೂರು ಕಲರಲ್ಲಿ ಯಾವುದು ಇದ್ದರೂ ಪರವಾಗಿಲ್ಲ. ಅಂದರೆ ಒಂದೇ ಕಲರ್ ಇರಬೇಕು. ಅದಕ್ಕೆ ಮೂರು ನಾಲ್ಕು ಮಚ್ಚೆ ಮಚ್ಚೆ ಥರ ಬರುತ್ತೆ ನೋಡಿ, ಆ ರೀತಿ ಎಲ್ಲ ಇರಬಾರ್ದು. ಮತ್ತು ಅದು ನಮ್ಮ ನಾಟಿ ಹಸುಗಳು ಕೂಡ ಆದರೂ ಇನ್ನೂ ಭಾಳ ಒಳ್ಳೆಯದು. ಇಂಥ ಹಾಲನ್ನು ಸ್ವಲ್ಪ ತಗೋಬೇಕು. ಆ ಒಂದು ತಾಳೆಗರಿ ಏನು ಬರೆದಿರ್ತಿರಲ್ವ ಮಂತ್ರನ, ಆ ಮಂತ್ರ ಆ ತಾಳೆಗರಿ ಎಷ್ಟುದ್ದ ಇದೆಯೋ ಅದು ಮುಳುಗೋ ರೀತಿಲಿ ಇಡಬೇಕು. ಅದನ್ನು ಅದು ಜ್ಞಾಪನ ಮಾಡ್ಕೊಳ್ಳಿ. ತಾಳೆಗರಿನ ಏನು ಬರೀತೀರಾ ಅದು ಮುಳುಗೋ ರೀತಿಲಿ ಒಂದು ಬಟ್ಲು ಏನಾದ್ರು ತಗೋಬೇಕು. ಈ ತಾಳೆಗರಿನ ಬರೆದ್ಬಿಟ್ಟು ಅದನ್ನೇನು ಮಾಡಬೇಕು ಅಂದರೆ ಹಾಲಿನಲ್ಲಿ ಹಾಕಿ ಕುದಿಸ್ಬೇಕು. ಅದನ್ನು ಹಾಲಿನಲ್ಲಿ ಹಾಕಿ ಕುದಿಸ್ಬೇಕು. ಏನಪ್ಪ ಇವರು ತಾಳೆಗರಿ ತೊಗೊಂಡು ಕುದಿಸಿ ಅಂತ ಹೇಳ್ತಾರೆ ಅಂತ ಹೇಳ್ತಿದ್ದೀರಾ? ಇಲ್ಲ, ಅದೆಲ್ಲ ಒಂದು ಕೆಲವೊಂದು ತಂತ್ರಗಳು, ಯಾವ್ಯಾವ ತಂತ್ರಗಳು ಯಾವ್ಯಾವ ರೀತಿ ಮಾಡಬೇಕು ಅಂದಾಗ ಇದು ಗೊತ್ತಾಗುತ್ತೆ ನಿಮಗೆ. ಹಾಲಿನಲ್ಲಿ ಕುದಿಸ್ಬೇಕು. ಕುದಿಸಾದ ನಂತರ ಆ ತಣ್ಣಗಾದ ಮೇಲೆ ಇದನ್ನು ತಗೊಂಡು ಆ ಏನು ತಾಳೆಗರಿ ಇರುತ್ತಲ್ಲ, ಆ ತಾಳೆಗರಿನ ತಗೊಂಡು ಮೂರು ದಿನಗಳ ಕಾಲ ತನಕ ಮೂರು ದಿನಗಳ ತನಕ ನಿಮ್ಮ ಒಂದು ಏನು ದೇವಸ್ಥಾನ ಇರುತ್ತೆ ಅಲ್ಲಿ ಯಾವ್ದಾದ್ರು ಒಂದು ಕೆಸರು ಥರ ಮಾಡಬೇಕು. ನೀವು ಒಂದು ಕೆಸರು ಗದ್ದೆ ಥರ ಏನು ಮಾಡ್ತೀವಲ್ವ ಆ ರೀತಿ ಕೆಸರು ಮಾಡಬೇಕು. ಅದರೊಳಗಡೆ ಈ ಒಂದು ತಾಳೆಗರಿನ ಅದರೊಳಗೆ ಹೂತಿಟ್ಬಿಡ್ಬೇಕು. ಅಂದರೆ ಹುದುಗಿಸಿ ಇಡ್ತಾರೆ ಅಂತ ಕೆಲವ್ರು ಹೇಳ್ತಾರೆ, ಹೂತಿಡ್ತಾರೆ ಅಂತ ಕೆಲವ್ರು ಹೇಳ್ತಾರೆ. ಅದನ್ನು ಅದರೊಳಗಡೆ ಮುಚ್ಚಿಡಬೇಕು. ಏನು ಈ ತಾಳೆಗರಿನ ಮೂರು ದಿವಸದ ತನಕನೂ ಇದನ್ನು ಎತ್ತಿಡಬೇಕು. ಮೂರು ದಿನಗಳ ನಂತರ ಈ ಒಂದು ತಾಳೆಗರಿ ಅಥವಾ ತಾಳಪತ್ರ ಅಂತ ಏನು ಹೇಳ್ತೀವಲ್ಲ, ಅದನ್ನು ತಗೊಂಡು ನೀವು ಈ ಜಾತ್ರೆ ನಡೀತಾ ಇರುತ್ತೆ ಅಥವಾ ಯಾವ್ದಾದ್ರು ಒಂದು ದುರ್ಗಾ ಪೂಜೆ ನಡೀತಾ ಇರುತ್ತೆ, ಈ ಪೂಜೆಗಳು ಒಂದು ಜಾತ್ರೆಗಳು ಯಾವುದೋ ಮಹೋತ್ಸವ ಅಂತ ನಾವು ಹೇಳ್ತೀವಿ ನೋಡಿ, ಅಂಥ ಒಂದು ಸಮಯದಲ್ಲಿ ದುರ್ಗಾದೇ ಆಗಿರ್ಬೇಕಲ್ಲಿ, ಬೇರೆದಲ್ಲ, ದುರ್ಗಾದೇ ಆಗಿರಬೇಕು. ಅದನ್ನು ಒಂದು ಪೂಜೆ ಮಾಡೋ ಆ ಸ್ಥಳದಿಂದ ಮುಂದಕ್ಕೆ ಆ ಮಂಟಪ ಅಥವಾ ಒಂದು ಮುಖ್ಯ ದ್ವಾರ ಅಂತ ಏನು ಹೇಳ್ತೀವಿ, ಮಂಟಪ ಅಥವಾ ಮುಖ್ಯ ದ್ವಾರ ಅಂತ ಹೇಳ್ತೀವಲ್ಲ, ಅಲ್ಲಿ ಹೋಗಿ ಅದನ್ನು ತಿರ್ಗಾ ತೆಗೆದು ಅಲ್ಲಿ ಅದನ್ನು ಮುಚ್ಚಿಡಬೇಕು. ಅಂದರೆ ಅದು ಒಂದು ಸ್ವಲ್ಪ ಅದನ್ನು ಅಗದು ಅದ್ರ ಒಳಗಡೆ ಹುದುಗಿಸಿ ಇಡಬೇಕು, ಅಂದರೆ ಅದು ಹಳ್ಳ ಮಾಡಿ ಅದನ್ನು ಇಡಬೇಕು. ಇಟ್ಟಾದ ನಂತರ ಈ ಪ್ರಯೋಗ ಏನು ನೀವು ಮಾಡಿರ್ತೀರಲ್ವ, ಇದರ ಫಲವಾಗಿ ಸರ್ವ ಜನ ವಶೀಕರಣ ಜಾಸ್ತಿ ಆಗುತ್ತೆ, ಜನ ಆಕರ್ಷಣೆ ಜಾಸ್ತಿ ಆಗುತ್ತೆ. ಇದೊಂದು ಅದ್ಭುತವಾದಂಥ ಒಂದು ತಂತ್ರ. ಇದು ತಂತ್ರ ಮತ್ತು ಇದಕ್ಕೆ ಯಂತ್ರ ಕೂಡ ಹೇಳ್ಕೊಬೋದು. ಯಾಕೆ ಅಂದರೆ ಅದನ್ನು ಬರೆಯೋದ್ರಿಂದ ನಿಮಗೆ ಆ ಯಂತ್ರ ಕೂಡ ಆಗುತ್ತೆ. ಈ ಮಂತ್ರನೂ ಹೇಳ್ಕೋಬೇಕು, ತಂತ್ರನೂ ಮಾಡಬೇಕು. ಇದನ್ನ ನಾನು ಏನು ಹೇಳಿದ್ದೀನಿ, ಅದನ್ನು ಮೂರು ದಿವಸಗಳ ಕಾಲ ಕೆಸರಿನಲ್ಲಿ ಬೇರೆ ಕಡೆ ಮುಚ್ಚಿಡಬೇಕು, ಕೆಸರಲ್ಲಿ ಮುಚ್ಚಿಡಬೇಕು. ತದನಂತರ ತೆಗೆದ ಮೇಲೆ ಆ ಪ ಏನು ಬರೆದಿರ್ತ ತಾಳಪತ್ರ ಅದು ಏನು ಹೇಳ್ತೀವಲ್ವ, ಅದನ್ನು ತೆಗೆದು ಆ ಒಂದು ದೇವಿಯ ಪೂಜೆ ಮಹೋತ್ಸವ ನಡೀತಿರ್ತದೆ ಅಥವಾ ಯಾವುದೋ ಮಂಟಪದಲ್ಲಿ ಅಥವಾ ಯಾವ್ದಾದ್ರು ಒಂದು ಪೂಜೆ ನಡೆಯುವ ಒಂದು ಜಾತ್ರೆಯಲ್ಲೋ ಒಂದು ಅವ್ರದ್ದು ಏನೋ ಒಂದು ನಡೀತಾ ಇರ್ತದೆ, ವಿಶೇಷವಾಗಿ ಒಂದು ಪೂಜೆ ನಡೀತಾ ಇರುತ್ತೆ. ಅಂಥದ್ರಲ್ಲಿ ಮೇನು ದ್ವಾರ ಅಂತ ಏನು ಹೇಳ್ತೀರಲ್ವ, ಅಲ್ಲಿ ಎತ್ಕೊಂಡೋಗಿ ಇದನ್ನ ಮುಚ್ಚಿ ಇಡಬೇಕು, ಅಂದರೆ ಹುದುಗಿಸಿ ಇಡಬೇಕು ಅಥವಾ ಉಳ್ಬೇಕು. ಇದರಲ್ಲಿ ಯಾವುದು ರೀತಿಯಲ್ಲಿ ತಿಳ್ಕೊಳ್ಳಿ ನೀವು. ಇಟ್ಟಾಗ ಇದ್ರ ಫಲವಾಗಿ ಇದೇನಾಗುತ್ತೆ, ಜನ ಆಕರ್ಷಣೆ ಆಗುತ್ತೆ. ಯಾಕೆಂದರೆ ಆ ತಾಳಪತ್ರೆ ಅಲ್ಲಿರುತ್ತೆ. ಆ ತಾಳಪತ್ರೆ ನೀವು ಮೇನ್ ಒಂದು ಇದರಲ್ಲಿ ಇಟ್ಟಿರ್ತೀರ, ಮೇನ್ ಜಾಗದಲ್ಲಿ, ಅಂದರೆ ಮೇನ್ ಒಂದು ದೇವಸ್ಥಾನನೋ ಅಥವಾ ಅವ್ರದ್ದು ಒಂದು ಡೋರೋ ಅಥವಾ ನೀವು ಹೆಬ್ಬಾಗಿಲು ಅಂತ ಏನು ಹೇಳ್ತಾರೆ ಅಲ್ಲೋ, ಅಥವಾ ಹಾರ್ಚ್ ಮಾಡಿರ್ತಾರೆ, ಕೆಲವರು ಹಾರ್ಚ್ ಮಾಡಿರ್ತಾರೆ ಅಂಥ ಜಾಗದಲ್ಲೋ ಅದನ್ನು ಅಲ್ಲಿಟ್ಟಾಗ ಸರ್ವ ಜನ ಕೂಡ ಇಲ್ಲಿ ಬರ್ತಾರೆ. ಈಗ ನಾವು ಅದ್ರದ್ದು ಮಂತ್ರ ಏನಿದೆ ಅಂತ ತಿಳ್ಕೊಳ್ಳೋಣ. ಓಂ ಚಿಟಿ ಚಾಂಡಾಳಿ ಮಹಾಚಾಂಡಾಳಿ ಅಮುಕ ಮೇ ವಶಮಾನಾಯ ಸ್ವಹ. ಇಲ್ಲಿ ಅಮುಕ ಅನ್ನೋ ಕಡೆ ಸರ್ವಜನ ಅಂತ ಹಾಕೋಬೇಕು. ಓಂ ಚಿಟಿ ಚಾಂಡಾಳಿ ಮಹಾಚಾಂಡಾಳಿ ಅಮುಕಂ ಮೇ ವಶಮಾನಾಯ ಸ್ವಹ ಅಂತ ಹಾಕೋ. ಇದು ಸಾಮಾನ್ಯವಾಗಿ ನೀವು ಇದರಲ್ಲೂ ಬೇರೆ ಬೇರೆ ಥರ ಬರುತ್ತೆ. ಓಂ ಚಿಟಿ ಚಿಟಿ ಚಾಂಡಾಳಿ ಅಂತಲೂ ಬರುತ್ತೆ, ಓಂ ಚಿಟಿ ಚಾಂಡಾಳಿ ಮಹಾಚಾಂಡಾಳಿ ಅಮುಕ ಮೇ ವಶಮಾನಾಯ ಸ್ವಾಹ ಅಂತ ಬರುತ್ತೆ. ಈ ಅಮುಕ ಅನ್ನೋ ಕಡೆ ಏನು ಮಾಡಬೇಕು ನೀವು, ಸರ್ವಜನ ಸರ್ವಜನ ಮೇ ವಶಮಾನಾಯ ಸ್ವಾಹ ಅಂತ ಹಾಕೋಬೇಕು. ಯಾಕೆ ಸರ್ವಜನಗಳು ಬರ್ಬೇಕು. ಇದನ್ನು ಒಬ್ಬರನ್ನ ಮಾಡ್ಕೊಳ್ಳೋದ್ಕಿಂತ ಯಾಕೆ ಒಬ್ಬರನ್ನ ವಶ ಬಂದರೆ ಅಲ್ಲಿ ದೇವಸ್ಥಾನಕ್ಕೆ ಆಗಲ್ಲ, ನಮಗೆ ಸಾಕಷ್ಟು ಜನಗಳು ಅಲ್ಲಿ ಒಂದು ಜಾತ್ರೆ ರೀತಿ ಬರಬೇಕು. ಹಾಗಾಗಿ ಇದನ್ನು ಮಾಡ್ಕೋಬೇಕಾಗುತ್ತೆ. ನಿಮಗೆ ಮಂತ್ರ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೂ ಕೂಡ ಒಂದು ಸಾರಿ ಮಂತ್ರನ ನಾನು ಬರೆದು ಕೂಡ ನಿಮಗೆ ತೋರಿಸ್ತೀನಿ.
ನೋಡ್ಕೊಳ್ಳಿ ವೀಕ್ಷಕರೇ, ಇದು ನೀವು ಕಾಣ್ತಾ ಇದೆ. ಓಂ ಚಿಟಿ ಚಾಂಡಾಲಿ ಮಹಾ ಚಾಂಡಾಲಿ ಅಮುಕಮ್ಮನ ಹತ್ರ ನನ್ನಲ್ಲಿ ಏನು ಒಂದು ಇದು ಕೊಟ್ಟಿದ್ದೀನಿ, ಅದರೊಳಗೆ ನಿಮಗೆ ಸರ್ವಜನ ವಶೀಕರಣ ಅಂತ ಹಾಕ್ಕೊಂಡು ಅಲ್ಲಿ ಆ ಮೇನ್ ದ್ವಾರ ಅಂತ ಏನು ಹೇಳ್ತೀವಿ ಅಥವಾ ಹಾರ್ಚ್ ಇದ್ದರೆ ಹಾರ್ಚ್ ಅಂತ ಏನು ಹೇಳ್ತೀವಿ ಅಂದರೆ ಜನ ಎಲ್ಲಿಂದ ಎಂಟ್ರಿ ಆಗ್ತಾರೋ ಅಲ್ಲಿ ಅದನ್ನು ಉಳ್ಬೇಕು. ತಿರ್ಗಾ ತೆಗಿಯೋದು ಮಾಡೋದೆಲ್ಲ ಮಾಡೋಂಗಿಲ್ಲ. ಒಂದು ಸಾರಿ ಆಳವಾಗಿ ಇಟ್ಟಾಗ ಮತ್ತೆ ಅದು ತೆಗೆದು ಮಾಡೋಂಗಿಲ್ಲ. ಅದು ತೆಗೆದಾಗ ಮತ್ತೆ ಕಟ್ಟಾಗುತ್ತೆ ಇದು. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡ್ಬೋದು. ಈ ರೀತಿ ಮಾಡಿದಾಗ ಇದನ್ನು ಏಳು ದಿನ ಹೇಳ್ಕೋಬೇಕು ನೀವು. ಏಳು ದಿನ ಹೇಳಿ ತದನಂತರ ಈ ನಾನು ಹೇಳ್ದಂಗೆ ಮೊದಲು ಹೇಳ್ದಂಗೆ ಎಲ್ಲ ರೀತಿ ಮಾಡಿಕೊಂಡಾಗ ನಿಮಗೆ ಸರ್ವ ಜನ ಆಕರ್ಷಣೆ ಆಗುತ್ತೆ. ಇಲ್ಲಿ ಏಳು ದಿವಸ ಒಂದು ಅದು ಮಾಡೋದು ಮಂತ್ರ ನೀವು ಯಾವಾಗೂ ಬೇಕಾದ್ರೆ ಹೇಳ್ಕೋಬೋದು. ನಮಗೆ ಜನ ಈ ಒಂದು ಮಂತ್ರ ಹೇಳ್ಕೊಳ್ತಿದ್ರೇ ಸರ್ವ ಜನ ಮೇ ವಶಮಾನ ಅಂದರೆ ಸರ್ವ ಜನ ಕೂಡ ಆಕರ್ಷಣೆ ಆಗ್ತಾ ಇರುತ್ತೆ. ನಿಮ್ಮ ದೇವಸ್ಥಾನಗಳಿರ್ಬೋದು, ಮತ್ತೊಂದು ಮಗದೊಂದು ಅಭಿವೃದ್ಧಿ ಆಗ್ತಾ ಇರುತ್ತೆ. ಅಭಿವೃದ್ಧಿ ಆದಾಗ ನಿಮಗೂ ಖುಷಿ ಆಗುತ್ತೆ. ಮತ್ತು ದೇವಸ್ಥಾನಗಳು ಕೂಡ ಅಭಿವೃದ್ಧಿ ಆಗಿ ಒಂದು ಜಾತ್ರೆನೋ ಒಂದು ಮಹೋತ್ಸವನೋ ಒಂದು ಯಾವುದೋ ಒಂದು ಆ ದೇವಿಗಳದ್ದು ನಡೆಯುತ್ತೆ. ಇಲ್ಲಿ ದೇವಿ ದೇವರು ಯಾವ್ದಾದ್ರು ಆಗಲಿ, ಗಂಡು ದೇವರು ಹೆಣ್ಣು ದೇವರು ಅಂತ ಕೇಳಕ್ಕೆ ಹೋಗ್ಬೇಡಿ, ಯಾವುದಾದ್ರೂ ಪರವಾಗಿಲ್ಲ. ದೇವಸ್ಥಾನ ಅಂದಮೇಲೆ ಹೆಣ್ಣು ದೇವರು ಗಂಡು ದೇವರು ಅಂತ ಏನು ಬರಲ್ಲ. ದೇವಸ್ಥಾನ ಅಂದಾಗ ಎಲ್ಲ ದೇವತೆಗಳಿಗೂ ಇದು ಬರುತ್ತೆ. ಅಂದರೆ ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಳ್ಳೋ ರೀತಿ ಸರಿಯಾಗಿ ತಿಳ್ಕೊಳ್ಳಿ. ಒಂದು ಬಾರಿ ಎಲ್ಲ ಅಂತಂದರೆ ಒಂದು ಎರಡು ಮೂರು ಬಾರಿ ನೋಡಿ ವಿಚಾರಿಸಿ ಅದನ್ನು ಅಂತ ಹೇಳ್ತೀನಿ. ಇದು ಇಲ್ಲಿವರೆಗೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿದ್ದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.